ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನಾಮಾತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯೋಶ್ರಿತೋ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ಚತುರ್ಥಿ ತಿಥಿ, ಪೂರ್ವ ಫಲ್ಗುಣಿ ನಕ್ಷತ್ರ. ಈ ದಿವಸ ಈ ದಿವಸ ಸೋಮವಾರ ಸಂಕಷ್ಟಹರ ಸೇರಿದೆ. ಬಹಳ ಒಳ್ಳೆಯ ಯೋಗ ಸಂಕಷ್ಟಹರ. ತಾವೆಲ್ಲ ಪ್ರತಿ ಸಂಕಷ್ಟ ಎಷ್ಟೋ ಜನ ಶ್ರದ್ಧೆಯಿಂದ ಗಣಪತಿಯ ಪ್ರಾರ್ಥನೆ ಮಾಡ್ತಾರೆ. ತುಂಬ ತುಂಬ ಒಳ್ಳೆಯದು. ಗಣಪತಿ ಆತ ಮೂಲಾಧಾರ ಸಂಕೇತವಾಗಿರ್ತಕ್ಕಂತಹ ಮಹಾ ಅಧಿಪತಿ, ನಮ್ಮ ಆರೋಗ್ಯವನ್ನು ಪ್ರತಿನಿಧಿಸ್ತಕ್ಕಂಥವನು. ಹೇಗೆ ನಾವು ಸೂರ್ಯನನ್ನು ಆರೋಗ್ಯ ದೃಷ್ಟಿಯಿಂದ ಆರಾಧನೆ ಮಾಡ್ತೀವೋ ಗಣಪತಿಗೂ ಕೂಡ ಅಂಥದ್ದೇ ಒಂದು ಶಕ್ತಿ ಇದೆ. ಗಣಪತಿಯ ಆರಾಧನೆ ಮಾಡೋದ್ರಿಂದ ನಮಗೆ ಮೂ ರೋಗದ ಮೂಲ, ವಸ್ತುತಃ ಯಾವುದೋ ಒಂದು ಬೀಜ ಬಿತ್ತಬೇಕು, ಅದರಿಂದ ಫಲ ತಾನೆ, ಅದರಿಂದ ಮೊಳಕೆ ಹೊಡೆಯುತ್ತಲ್ವ. ಹಾಗೆ ರೋಗದ ಮೂಲವನ್ನೇ ಇಲ್ಲದ ಹಾಗೆ ಮಾಡ್ತಕ್ಕಂಥವನು. ಹಾಗಾಗಿ ಅವನು ಮೂಲಾಧಾರ ಚಕ್ರದಲ್ಲಿ ಕುಳಿತಿದ್ದಾನೆ. ಆ ನಾಲ್ಕು ದಳದಲ್ಲಿ, ಕೆಂಪು ವರ್ಣದ ನಾಲ್ಕು ದಳಗಳಲ್ಲಿ ಆತ ನೆಲೆಸಿದ್ದಾನೆ. ಹಾಗಾಗಿ ಗಣಪತಿಗೆ ಕೆಂಪು ಅಂದರೆ ಬಹಳ ಇಷ್ಟ. ಹೀಗಾಗಿ ಕೆಂಪು ವಸ್ತ್ರಧಾರಣೆ, ಕೆಂಪು ಗಂಧವನ್ನು ಹಚ್ಚತಕ್ಕಂಥದ್ದು, ಈ ಥರದ್ದೆಲ್ಲ ಬೆಳೆದು ಬಂದಿದೆ. ಇದೆಲ್ಲ ಶಾಸ್ತ್ರೀಯ ವಿಚಾರ. ಹೀಗಾಗಿ ಗಣಪತಿಯ ಆರಾಧನೆ ಅಂದರೆ ಕೆಂಪು ಆತನಿಗೆ ತುಂಬ ಪ್ರಿಯವಾಗಿ ಇರ್ತಕ್ಕಂಥ ಒಂದು ಬಣ್ಣ. ಹೀಗಾಗಿ ಗಣಪತಿಗೆ ಕೆಂಪು ಹೂವುಗಳಿಂದ ಸಮರ್ಪಣೆ, ಆ ಪುಷ್ಪಾರ್ಚನೆ ಮಾಡಿಸ್ತಕ್ಕಂಥದ್ದು, ಗಂಧದ ನೀರನ್ನು ಕದರಿ ಆ ಗಂಧದ ಒಂದು ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಇದೆಲ್ಲ ತುಂಬ ಒಳ್ಳೆಯದು. ಹಾಲಿಗೆ ಕೆಂಪು ಚಂದನವನ್ನು ಬೆರೆಸಿ ಅಭಿಷೇಕವನ್ನು ಮಾಡಿ ಆ ತೀರ್ಥ ಸೇವನೆ ಮಾಡಿದ್ರೆ ಗಣಪತಿ ತುಂಬ ಅನುಗ್ರಹಪ್ರದನಾಗಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ತಾನೆ ಅಂತಕ್ಕಂಥದ್ದೆಲ್ಲ ಇದೆ. ಹೀಗಾಗಿ ತಾವು ಈ ದಿವಸ ತಪ್ಪದೆ ಸಂಕಷ್ಟಹರ ಸಂದರ್ಭದಲ್ಲಿ ಒಂದು ಅಥರ್ವಶೀರ್ಷ ಮಂತ್ರದ ಕೇಳ್ಮೆ ಅಥವಾ ಪಾರಾಯಣ ಎರಡರಲ್ಲಿ ಯಾವುದೂ ಆಗುತ್ತೆ. ಕೆಲವರಿಗೆ ಸಾಮರ್ಥ್ಯ ಇರ್ತದೆ, ಅವರು ಹೇಳ್ತಾರೆ. ಯಾರಿಗೆ ಇಲ್ಲ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಕೇಳಿಸ್ಕೊಂಡ್ರಾಗತ್ತೆ. ಗಣಪತಿ ಅಥರ್ವಶೀರ್ಷ ಇದನ್ನು ಇಪ್ಪತ್ತೊಂದು ಬಾರಿ ಕೇಳಿಸ್ಕೊಳ್ಬೇಕು. ಗಣಪತಿ ತುಂಬ ಪ್ರೀತಿ ಪಾತ್ರನಾಗಿ ಯಾರು ಶ್ರದ್ಧೆಯಿಂದ ಏತದಥರ್ವಶೀರ್ಷಂ ಯೋದೀತೆ, ಯಾರು ಈ ಅಥರ್ವ ಶೀರ್ಷವನ್ನು ಒಂದು ಸಲ ಅನುಭವಕ್ಕೆ ತಂದುಕೊಂಡು ಬಿಡ್ತಾರೋ ಆ ಅಲ್ಲೆಲ್ಲ ಗಣಪತಿ ಇರ್ತಕ್ಕಂಥದ್ದು ಹೇಗಪ್ಪ ಅಂತಂದರೆ ಆ ಇಡೀ ಬ್ರಹ್ಮಾಂಡದ ಶಕ್ತಿಯಾಗಿದ್ದಾನವನು. ಆ ಮಂತ್ರವನ್ನು ಹೇಳ್ತಾ ಹೇಳ್ತಾ ಗೊತ್ತಾಗುತ್ತೆ. ಇದರಲ್ಲಿ ಯೋ ಯೋ ಮೋದಕ ಸಹಸ್ರೇಣ ಯಜತೆ, ಯಾರಾದರೂ ಮೋದಕಗಳಿಂದ ಒಂದು ಸಾವಿರ ಮೋದಕಗಳಿಂದ ಈ ಈ ಮಂತ್ರವನ್ನು ಹೇಳಿ ಯಜತೆ ಸವಾಂಛಿತ ಫಲಂ ಅವಾಪ್ನೋತಿ, ಅವರು ಏನು ಅಪೇಕ್ಷೆಯಿಂದ ಮಾಡ್ತಾರೋ ಅದು ಈಡೇರಿಬಿಡುತ್ತೆ ಅಂತೆಲ್ಲ ಹೇಳುತ್ತೆ ಅದು ಗಣಪತಿಯ ಅಥರ್ವ ಶೀರ್ಷ. ಹೀಗಾಗಿ ಅದನ್ನು ಕೇಳುವುದರಿಂದ ಕೇಳುವುದರಿಂದಲೇ ನಮಗೆ ಶ್ರುತಂ ಹರತಿ ಪಾಪಾನೆ ಅಂತ, ಕೇಳುವುದರಿಂದಲೇ ಪಾಪಗಳು ಹರಿದು ಹೋಗುತ್ತೆ, ಕಳೆದು ಹೋಗುತ್ತೆ. ಹೀಗಾಗಿ ಈ ದಿವಸ ತಪ್ಪದೆ ಆ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.